ಹೌದು ಸರ್,
ಜನಕ್ಕಿಲ್ಲ ಅಂತಲ್ಲ, ಬಟ್ ಮ್ಯಾಕ್ಸ್ ಅಂದ್ರೆ ಇನ್ನೊಂದು ಸ್ವಲ್ಪ ಒಂಚೂರು ಎಕ್ಸ್ಟ್ರಾ ರೀಚ್ ಆಗಿದೆ ಆಗಿದ್ದೀರಾ ಅಂತ ನಾನು ಅನ್ಕೋತೀನಿ. ಅದು ಬಂದ ಮೇಲೆ ಯಾರಾದರೂ ಫೀಡ್ಬ್ಯಾಕ್ ನಿಮ್ಮ ಸ್ನೇಹಿತರಾಗ್ಬೋದು ಅಥವಾ ಬೇರೆ ದೂರದಿಂದ ಆಗ್ಬೋದು, ಯಾವ್ದಾದ್ರು ಒಂದು ಇನ್ಸಿಡೆಂಟ್ ನೆನಪಿಸ್ಕೋದಾ?
ಖಂಡಿತ ಆಗಿದೆ ಸರ್.
ಹಾಂ, ಕೆಲವೊಂದಾಗಿದೆ.
ಯಾಕಂದರೆ ಕೆ ಜಿ ಎಫ್ ಬಂದ ಮೇಲೆ ಏನೆಲ್ಲ ನಮಗೆ ರೆಸ್ಪಾನ್ಸ್ ಬಂತು, K G F K G F K G F Kalashnikov ಅಂತಲೂ ಗುರುತಿಸೋರೆಲ್ಲ.
ಹಾಂ. ಹ್ಮ್ ಹ್ಮ್
ಈಗ ರೀಸೆಂಟಾಗಿ ಮ್ಯಾಕ್ಸ್ ಬಂದ ಮೇಲೆ ಎಲ್ಲರೂ ಕೂಡ ಏ ಮ್ಯಾಕ್ಸಲ್ಲಿ ಪೊಲೀಸ್ ಕ್ಯಾರೆಕ್ಟರ್ ಮಾಡಿದ್ದೀರಲ್ಲ, ಪೊಲೀಸ್ ಕ್ಯಾರೆಕ್ಟರ್ ಮಾಡಿದಿರಲ್ಲ ಅಂತಲೇ ಗುರುತಿಸ್ತಾರೆ.
ಹ್ಮ್
ಆಮೇಲೆ ಕೆಲವರು ಹೆಸರು ಹಿಡಿದು ಕರಿತಾರೆ ಲೂರ್ದು ಅಂತ, ಆ ಕ್ಯಾರೆಕ್ಟರ್ ಹೆಸರು, ಹ್ಞೂ ಲೂರ್ದು ಲೂರ್ದು ಕ್ಯಾರೆಕ್ಟರ್ ಮಾಡಿದ್ದೀರಲ್ಲ ನೀವು ಅಂತ.
ಹ್ಮ್ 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 ಆ ಕ್ಯಾರೆಕ್ಟರ್ ಹೆಸರು.
ಅಷ್ಟು ಇಂಪ್ಯಾಕ್ಟ್ ಇದೆ ಅದು ಕ್ಯಾರೆಕ್ಟ್ರ್. ರೀಸೆಂಟಾಗಿ ನಾವು ಊರಿಗೆ ಹೋದಾಗ, ನಮ್ಮ ಊರಿಗೆ ಹೋದಾಗ, ದಾವಣಗೆರೆ ಯರ್ಮಳಿಗೆ ಹೋದಾಗ, ಸೊ ಅಲ್ಲಿಂದ ಬರ್ತಾ ನೈಟ್ ನಾನು ಮಗುಗೆ ಬಿಸ್ಕೆಟ್ ತೊಗೊಂಬರ್ಬೇಕಂತ ಹೋದೆ. ನೈಟ್ ಆಗಿದೆ, ಅವನು ಅಂಗಡಿ ಕ್ಲೋಸ್ ಮಾಡೋ ಟೈಮಿಗೆ ಕ್ಲೋಸ್ ಮಾಡ್ತಿದ್ದೆ. ಅಷ್ಟರಲ್ಲಿ ಇರಿ ಇರಿ ಸರ್ ಒಂದು ನಿಮಿಷ ಅಂತೇಳಿ ನಾನು ಮಾಸ್ಕ್ ಹಾಕೊಂಡು ಹೋಗಿದ್ದೀನಿ. ಮಾಸ್ಕ್ ಅವ್ನು ಹಿಂಗೆ ನೋಡಿದೆ, ಸರ್ ನೀವು ಮ್ಯಾಕ್ಸಲ್ಲಿ ಮಾಡಿದ್ದೀರಲ್ವ, ಯಾಕಂದ್ರೆ ಆಗ್ತಾನೆ ನೋಡ್ಕೊಂಬಂದ ನಾನು.
ಹ್ಮ್ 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 ಹ್ಮ್
ಸರ್ ಎರಡು ಸಲ ನೋಡಿದೆ ಸರ್ ನಾನು, ಮ್ಯಾಕ್ಸ್ ಸಕ್ಕದ ಸರ್, ಸೂಪರಾಗಿ ಮಾಡಿದ್ದೀರಿ ಸರ್, ಸುದೀಪ್ ಸರ್ ಅಂತ ಅಲ್ಟಿಮೇಟ್ ಸರ್, ನಿಮ್ಮದು ಚೆನ್ನಾಗಿದೆ ಸರ್ ಮ್ಯಾಕ್ಸು ಅಂತೇಳಿ ಸುಮಾರು ಹೊತ್ತು ಮಾತಾಡ್ದೆ, ಮಾತಾಡಿ ಅಭಿನಂದಿಸಿದೆ.
ಹ್ಮ್
ಸೊ ಆ ಥರದ್ದು ಸುಮಾರೆಲ್ಲ ಈಗ ಮ್ಯಾಕ್ಸ್ ಮ್ಯಾಕ್ಸ್ ಅಂತ ಗುರುತಿಸ್ತಾರೆ ಸರ್. ಅದು ಖುಷಿ ಅಲ್ವಾ ನಮಗೆ.
ಹ್ಮ್
ಆಫ್ಟರ್ ಕೆ ಜಿ ಎಫ್ ನನಗೆ ಒಂದು ದೊಡ್ಡ ಬ್ರೇಕ್ ಕೊಟ್ಟಿರ್ತಕ್ಕಂಥದ್ದು, ಆಮೇಲೆ ದೊಡ್ಡ ಹೆಸರು ಕೊಟ್ಟಿರ್ತಕ್ಕಂಥ ಸಿನಿಮಾ ಅದು ಮ್ಯಾಕ್ಸ್.
ಸಿನಿಮಾ
ಸೊ ಈಗ ಮ್ಯಾಕ್ಸ್ ಮ್ಯಾಕ್ಸ್ ಅಂತಲೇ ಗುರುತಿಸ್ತಾರೆ ಎಲ್ಲ ಕಡೆ.
Max G G.
Sir Max.
Sir, ಈಗ ಇವೆರಡು ಸಿನಿಮಾ ನನಗೆ ಗೊತ್ತಿರೋ ಹಾಗೆ ಇನ್ನು ಬೇರೆ ಯಾವ ಸಿನಿಮಾಗಳು ಅಂದ್ರೆ ಸ್ವಲ್ಪ ಹೆಸರು ತುಂಬಾ ಸಿನಿಮಾ ಮಾಡಿದ್ದೀರಾ, ಬಟ್ ಸ್ವಲ್ಪ ಬ್ರೇಕ್ ಕೊಟ್ಟಿರೋಂಥ ಸಿನಿಮಾಗಳು?
ಹ್ಞೂ ಹೌದು ಸರ್. ಈಗ ಕರಾವಳಿ ಬರ್ಬೇಕು ಸರ್ ಈಗ, ಅದೊಂದು ಇದು ಮಾಡಿದೆ.
ಹಾಂ ಹಾಂ
ಆಮೇಲೆ ಸೊ ನಾನು ಬ್ರೇ ಹಿಂದೆ ಬ್ರೇಕ್ ಕೊಟ್ಟಿರ್ತಕ್ಕಂಥದ್ದು ಅಂದರೆ ನಮೋ ಭೂತಾತ್ಮ ಟೂ ಮಾಡಿದೆ ಕೋಮಲ್ ಸರ್ ಜೊತೆಗೆ.
ಹಾಂ ಇವ್ರದ್ದು ಕೋಮಲ್ ಸರ್ದು, ಅವ್ರದ್ದು. ಹ್ಮ್
ಅದು ಮುರಳಿ ಮಾಸ್ಟ್ರು ಡೈರೆಕ್ಷನ್ ಮಾಡಿದ್ದು.
ಹ್ಮ್
ಅದು ಕೂಡ ಥ್ರೂಔಟು ಕೋಮಲ್ ಸರ್ ಜೊತೆಗೆ ಒಂದು ಕ್ಯಾರಿ ಆಗ್ತಕ್ಕಂಥ ಕ್ಯಾರೆಕ್ಟ್ರ್.
ಹ್ಮ್
ಅದು ಕೂಡ ತುಂಬ ನನಗೆ ಒಂದು ಹೆಸರು ತಂದು ಕೊಡೋದು, ಕಾಮಿಡಿ ಜನರಾಗಿರ್ತದೆ.
ಹೌದು, ಕಾಮಿಡಿ ಝೋನಲ್ಲಿ ತುಂಬಾ ಇದೆ.
ಸೊ ಅದಾಯಿತು.
ಅದು ಬಿಟ್ಟರೆ ಯಾವ್ಯಾವ ನಟರ ಜೊತೆ ಆ್ಯಕ್ಟ್ ಮಾಡಿದ್ರ? ಸ್ಟಾರ್ಸ್ಗಳಾಗ್ಬೋದು ಅಥವಾ ಒಳ್ಳೊಳ್ಳೆ ಕಾಮಿಡಿ.
ಶಿವಣ್ಣರ ಜೊತೆ ಮಾಡಿದೆ ವೇದ, ಅದು ಕೂಡ ಒಳ್ಳೆಯ ಹೆಸರು ತಂದು ಕೊಡ್ತು.
ಹಾಂ ಹಾಂ ಹೌದು.
ಅದರಲ್ಲೂ ಪೊಲೀಸ್ ಕ್ಯಾರೆಕ್ಟ್ರೇ ಶಿವಣ್ಣರ ಜೊತೆ.
ಹ್ಮ್ ಹ್ಮ್ ಹ್ಮ್
ಅದರಲ್ಲಿ ಹರ್ಷ ಮಾಸ್ಟ್ರು ನನಗೆ ಒಂಥರ ಮೀಸೆ ಗೀಸೆ ಹಾಕಿಲ್ಲ, ಗೆಟಪ್ ಹಾಕಿ ಮಾಡಿದರು.
ಹೌದು.
ಸೊ ಅದು ಕೂಡ ಒಳ್ಳೆಯ ಹೆಸರು ತಂದು ಕೊಡ್ತು. ಶಿವಣ್ಣರ ಜೊತೆನೇ ಅದು ಕ್ಯಾರಿ ಆಗುತ್ತೆ, ಫುಲ್ ಕ್ಲೈಮ್ಯಾಕ್ಸಲ್ಲೇ ಇರುತ್ತೆ ಅದು ಕೂಡ.
ಹ್ಮ್ ಹ್ಮ್
ನೋಡಿ, ಅದರಲ್ಲಿ ಕಾಮಿಡಿ ಇಲ್ಲ, ಅದು ಕೂಡ ಸೀರಿಯಸ್ ಕ್ಯಾರೆಕ್ಟರ್. ಫಸ್ಟು ಶಿವಣ್ಣನ ಜೊತೆ ಮಾಡಿದ್ದದು, ಶಿವಣ್ಣರ ಜೊತೆ ಅದು ಆಯಿತು. ಆಮೇಲೆ ಅದಾದಮೇಲೆ ಕರಟಕ ದಮನಕ ಮಾಡಿದೆ.
ಹ್ಮ್ ಹ್ಮ್ ಅದು ಶಿವಣ್ಣ ಜೊತೆ.
ಅದು ಶಿವಣ್ಣ ಪ್ರಭುದೇವ್ ಸರ್, ಯೋಗರಾಜ್ ಭಟ್ರು ಅದರಲ್ಲಿ ಒಂದು ಕ್ಯಾರೆಕ್ಟ್ರು, ಒಂದು ಕಾ ಅದರಲ್ಲಿ ಕಾಮಿಡಿ ಕ್ಯಾರೆಕ್ಟ್ರು, ಅದರಲ್ಲಿ ಚೆನ್ನಾಗಿ ಕ್ಯಾರಿ ಆಯಿತು.
ಹೌದು. ಹ್ಮ್ ಹ್ಮ್
ಅದರಲ್ಲಿ ನನಗೆ ಒಂದು ಖುಷಿ ಕೊಟ್ಟಿದ್ದೇನೆಂದರೆ, ಅವ್ರು ಶಿವಣ್ಣ ನಿಮ್ಗೆ ಗೊತ್ತಲ್ಲ, ಅವರು ಅವ್ರ ಬಗ್ಗೆ ಯಾ ಹೇಳಂಗಿಲ್ಲ ಬಿಡಿ, ಇಂಡಸ್ಟ್ರೀಲಿ ಎಲ್ರಿಗೂ ಗೊತ್ತಿರೋ ಅವ್ರ ಬಗ್ಗೆ ಹೇಳೋದು ಒಂದೇ, ಸೂರ್ಯನ ಬಗ್ಗೆ ಹೇಳೋದು ಒಂದೇ.
ಹೌದೌದು.
ಸೂರ್ಯನ ಬ್ಯಾಗ್ ಕೊಡ್ತಾರೆ, ಹೆಂಗೆ ಕೊಡ್ತಾರೆ, ಹೆಂಗೆ ಕೊಡ್ತಾರೆ ಅಂತ.
ಹ್ಮ್
ನಮ್ಗೆ ಎಷ್ಟು ಎನ್ಕರೇಜ್ ಮಾಡೋದಂದರೆ, ಒಬ್ಬ ಸೂಪರ್ ಸ್ಟಾರ್ ಹಿಂಗೆಲ್ಲ ಇರೋಕ್ಕೆ ಸಾಧ್ಯನಾ ಅಂತ ಅನ್ಸುತ್ತೆ. ಅಷ್ಟು ಸಹಜ. ನಾವೊಂದು ಸಲ ಹಿಂಗೆ ಕೂತಿದ್ವಿ, ಎಲ್ಲರೂ ಬಂದ್ರು ಹಿಂಗೆ ಬಂದು ನಾವೆಲ್ಲ ಹಿಂಗಿದ್ದಾರೆ, ಏ ಕುತ್ಕೊಳ್ಳಿ ಕುತ್ಕೊಳ್ಳಿ, ನೀವೆಲ್ಲ ಮುದುಕರು ಕುತ್ಕೋಬೇಕು, ನಾವು ಹುಡುಗರು ಆಟಾಡ್ತೀವಿ ಓಡಾಡ್ತೀವಿ ಅಂತ.
ಹ್ಮ್ ಹ್ಮ್ ಹ್ಮ್
ಸೊ ಅಷ್ಟು ಎನರ್ಜಿ ಅವ್ರು ಬಂದರು ಅಂದರೆ ಏನೋ ಒಂದು ಎನರ್ಜಿ ಇರುತ್ತೆ, ಆ ಥರದ್ದೊಂದು ಪರ್ಸನ್ ಅವರು. ಸೊ ಅವ್ರ ಜೊತೆ ಸೊ ಪ್ರಭುದೇವ್ ಸರ್ನು ಅಷ್ಟೇ, ನಾವು ಆ್ಯಕ್ಟ್ ಮಾಡುವಾಗ ನೋಡಿ, ಅವರು ಇಂಡಿಯನ್ ಸೂಪರ್ ಸ್ಟಾರ್ ಅವರು.
ಹೌದು. ಹ್ಮ್ ಸೂಪರ್ ಸ್ಟಾರ್.
ನನಗೊಂದು ಎರಡು ಮೂರು ಶಾರ್ಟಲ್ಲಿ ಅವ್ರದ್ದೇನೋ ನಮ್ಮದು ಆ್ಯಕ್ಟಿಂಗ್ ಇಷ್ಟ ಆಯ್ತು ಅವ್ರಿಗೆ. ಆ ಆ್ಯಕ್ಟಿಂಗ್ ಮಾಡುವಾಗ ಅವ್ರದ್ದು ಇರ್ತಿರ್ಲಿಲ್ಲ, ಕೂತಿರೋರು ಬಂದು ಹಿಂಗೆ ಇದ್ರ ಮುಂದೆ ಕ್ಯಾಮ್ರಾ ಮುಂದೆ ಕ್ಯಾಮ್ರಾ ಹಿಂದೆ ನಿಂತ್ಕೊಳ್ಳೋರು ನೋಡಿಕೊಂಡು, ಮಾನಿಟ್ರ್ ನೋಡಿಕೊಂಡು ಮಾಡುವಾಗ ಏ ಅಂತ ಖುಷಿ ಪಡೋರು ನಮ್ದು ಆ್ಯಕ್ಟಿಂಗ್ ನೋಡಿದ್ರು.
ಅಂದ್ರೆ ನಿಮ್ಮ ಕಾಮಿಡಿ ಪಂಚಲ್ಲಿ.
ಹಾಂ, ನೋಡ್ಬಿಟ್ಟು ಅಷ್ಟು ಖುಷಿ ಪಡೋರು, ಅಷ್ಟು ಎಂಜಾಯ್ ಮಾಡೋರು.
ಹಾ.
ಬಂದು ಸಖತ್ ಮಾಡ್ತೀರಿ ನೀವು ಅನ್ನೋರು.
ಹ್ಮ್ ಹ್ಮ್ ಹ್ಮ್.
ಕೆಲವೊಂದು ಟೈಮ್ ಅವ್ರು ಮಾಡುವಾಗ ನಾವು ಒಂದು ಶಾರ್ಟಲ್ಲಿ ಅವರೇ ಅದೊಂದು ಪಂಚಾಯತಿ ಹತ್ರ ಒಂದು ನಡೆದಿದೆ, ಅದು ನಾನು ಹಿಂಗೆ ಒದೇ ಇತ್ತು, ಅದೆಲ್ಲ ಒದ್ದು ಬೀಳೋದೆಲ್ಲ ಇತ್ತು. ಅದನ್ನ ಮಾಡಿದಾಗ ಅವರು ಶಾರ್ಟಲ್ಲೇ ನಕ್ಬಿಟ್ರು ಒಂದು ಎರಡು ಮೂರು ಸಲ, ಚೆನ್ನಾಗಿ ಮಾಡ್ತಾರೆ ಚೆನ್ನಾಗಿ ಮಾಡ್ತಾರೆ.
ಅಂದ್ರೆ ಅವರು ಶಾರ್ಟ್ ಅಲ್ಲಿ ಇದ್ದಾಗ, ಸೀನ್ ಇದ್ದಾಗ.
ಶಾರ್ಟಲ್ಲಿದ್ದರು ಅವರು, ಶಿವಣ್ಣ ಎಲ್ಲರೂ ಇದ್ದರು.
ಹಾ ಹಾ.
ಹಂಗೆ ನಕ್ಕು ಎಂಜಾಯ್ ಮಾಡೋರು. ಅಂದರೆ ಸೊ ಒಂದು ಮನಸ್ಸಲ್ಲಿ ನಾನು ಸ್ಟಾರು, ಇವ್ರು ಮಾಡೋದೆಲ್ಲ ಯಾಕೆ ನಾನು ಎನ್ಕರೇಜ್ ಮಾಡಬೇಕು, ಇವ್ರು ಮಾಡೋದು ನಾನೆಲ್ಲ ಯಾಕೆ ಮಾಡಬೇಕು ಅನ್ನೋದು ಶಿವಣ್ಣರಿಗಾಗಲಿ ಪ್ರಭುದೇವ್ ಸರ್ಗಾಗಲಿ ಎಲ್ಲಷ್ಟು ಇರಲಿಲ್ಲ ಸರ್.
ಸ್ಟಾರು ಇವರು ಒಂದು ಸಣ್ಣ.
ಅವ್ರು ಅಷ್ಟೇ ಎಂಜಾಯ್ ಮಾಡೋರು.
ಹ್ಮ್ ಹ್ಮ್.
ಸೊ ಅದಕ್ಕೆ ದೇವರು ಅವ್ರನ್ನ.
ಆ ಆ ಸ್ಥಾನದಲ್ಲಿ ಇಟ್ಟಿದ್ದಾರೆ. ಮತ್ತೆ ಬೇರೆ ಇನ್ಯಾವ ನಟರ ಜೊತೆ ಆಕ್ಟ್ ಮಾಡಿದ್ರು?
ಆಮೇಲೆ ವಿಜಯ ರಾಘವೇಂದ್ರ ಸರ್ ಜೊತೆ ಮಾಡಿದೆ ಜೋಗ್ ಒನ್ not one ಅಂತ, ಅದರಲ್ಲೂ ದೊಡ್ಡ ಕ್ಯಾರೆ ಆಯಿತು.
ಹ್ಮ್.
ಜಗಣ್ಣನ ಜೊತೆ ಮಾಡಿದೆ. ಆಮೇಲೆ ನಮ್ಮ
ಯಶ್ ಸರ್ ಜೊತೆ ಮಾಡಿದಿರಾ? ಯಶ್ ಅವ್ರ ಜೊತೆ.
ಯಶ್ ಜೊತೆ, ಹಾಂ ಸರ್,
ಇವರು ದರ್ಶನ್ ಸರ್ ಮಾಡಿಲ್ಲ, ಆಕ್ಟ್ ಮಾಡಿಲ್ಲ.
ದರ್ಶನ್ ಸರ್ ಜೊತೆ ಮಾಡಿದೆ ಸರ್. ಒಂದು ಒಡೆಯದಲ್ಲಿ ನನಗೆ ಆಫರ್ ಮಾಡಿದರು. ಆ ಟೈಮಲ್ಲಿ ನಂದು ಪರ್ಸ್ನಲ್ ಏನೋ ಪ್ರಾಬ್ಲಮ್ ಆಗಿ ಡೇಟ್ ನಾನೇ ಕ್ಲಾಶ್ ಮಾಡಿಕೊಂಡೆ.
ಹ್ಮ್ ಹ್ಮ್ ಹ್ಮ್.
ಆಯಿತು,
ಗಣೇಶ್ ಸರ್ ಜೊತೆ?
ಗಣೇಶ್ ಸರ್ ಜೊತೆ ಮಾಡಿಲ್ಲ ಸರ್. ಹ್ಞೂ ಆಮೇಲೆ ಒಂದು ತೆಲುಗು ಮೂವಿ ಮಾಡಿದೆ, ಇವರು ವರುಣ್ ತೇಜ ಅವರು ಆಪ್ರೇಷನ್ ವ್ಯಾಲೆಂಟೈನ್ಸ್ ಅಂತ ಬಂತು, ಅದು ಮಾಡಿದೆ.
ಹ್ಮ್ ಹ್ಮ್.